ಅವನು ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು.
ಎಸ್, ರಾಜ್ಯಾದ್ಯಂತ ಡೆವಿಲ್ ಸಿನಿಮಾ ಒಂದ್ ಕಡೆ ಅಬ್ಬರಿಸೋದಕ್ಕೆ ಈಗಾಗಲೇ ರೆಡಿ ಆಗಿರುವಂತದ್ದು. ಅದ್ರ ಜೊತೆಗೆ ಅಭಿಮಾನಿಗಳು ಕೂಡ ಬಹಳಷ್ಟು ಸಂಭ್ರಮ ಸಡಗರದಲ್ಲಿದ್ದಾರೆ.
ಗುರುವಾರ ಬೆಳಗ್ಗೆ ಆರು ಗಂಟೆ ನೀವು ಕಾಲಿಡೋಕೆ ಜಾಗ ಇರಲ್ಲ, ಆ ಥರ ಇರ್ತದೆ ಬೆಳಿಗ್ಗೆ ಆರೂವರೆಗೆ.
ನಾನು ಕೂತಿ ಚೇರಲ್ಲಿ ಬೇರೆ ಯಾರು ಕೂತ್ಕೋಬಾರ್ದು.
ಶಾಂತ ರೀತಿಯಿಂದ ವರ್ತಿಸಿ ನೋಡಿ, ಎಂಜಾಯ್ ಮಾಡಿ, ಸಿನಿಮಾ ನೋಡಿ ಎಂಜಾಯ್ ಮಾಡಿ.
ಆಸೆ ಪಟ್ರೆ ಕೇಳಬೇಕು.
ಒಂದೊಂದು ಬ್ಯಾನರ್ಗೆ ಸಾವಿರ ರೂಪಾಯಿ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ರೂಪಾಯಿ ಆಗ್ತದೆ. ಅವ್ರ ಕೈಯಿಂದ ಹಾಕ್ಬಿಟ್ಟು ಬಂದು ಕಟ್ತಾ ಇದ್ದಾರೆ.
ಎಸ್, ರಾಜ್ಯಾದ್ಯಂತ ಡೆವಿಲ್ ಸಿನಿಮಾ ಒಂದ್ ಕಡೆ ಅಬ್ಬರಿಸೋದಕ್ಕೆ ಈಗಾಗಲೇ ರೆಡಿ ಆಗಿರುವಂತದ್ದು. ಅದ್ರ ಜೊತೆಗೆ ಅಭಿಮಾನಿಗಳು ಕೂಡ ಬಹಳಷ್ಟು ಸಂಭ್ರಮ ಸಡಗರದಲ್ಲಿದ್ದಾರೆ. ಸೊ ಥಿಯೇಟರ್ಗಳು ಕೂಡ ಈಗಾಗಲೇ ಮದವಣ ಗೀತಿಯಂತೆ ಅಭಿಮಾನಿಗಳು ಒಂದ್ ಕಡೆ ಪೋಸ್ಟರ್ ಹಾಕುವಂಥದ್ದು, ಬ್ಯಾನರ್ಗಳನ್ನು ಹಾಕುವಂಥದ್ದು, ಸಾಕಷ್ಟು ಸಿದ್ಧತೆಯನ್ನ ನಡೀತಾ ಇರುವಂಥದ್ದು. ಸೊ ಈಗ ಸದ್ಯಕ್ಕೆ ನಾನು ಪ್ರಸನ್ನ ಥಿಯೇಟರ್ನಲ್ಲಿ ಮ್ಯಾನೇಜರ್ ಮೋಹನ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ನಡೀತಾ ಇದೆ ಏನಂತ?
ಈಗ ನವಂಬರ್ ಥರ್ಸ್ಡೇ ಗುರುವಾರ ಬೆಳಗ್ಗೆ ಆರೂವರೆಗೆ ಮೊದಲ ಶೋ ಪ್ರಾರಂಭ ಆಗ್ತಾ ಇದೆ ನಮ್ಮ ಥಿಯೇಟ್ರಲ್ಲಿ. ಎಲ್ಲ ಶೋ ಆಲ್ಮೋಸ್ಟ್ಲಿ ಫುಲ್ ಆಗಿದೆ, ಆ ಶೋನು ಫುಲ್ ಆಗಿದೆ. ನಮ್ಮಲ್ಲಿ ಹೆವಿ ಕ್ರೌಡ್ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲಿ ಚೆನ್ನಾಗಿ ಹೋಗ್ತಾ ಇದೆ.
ಸರ್, ಈಗಾಗಲೇ ಕಟ್ಔಟ್ ಗಿಟ್ಔಟ್ ಎಲ್ಲ ನೋಡಿದಾಗ ಒಂದ್ ಕಡೆ ಅಭಿಮಾನಿಗಳ ಒಂದು ಆ ಸಂಭ್ರಮ ಇದೆಯಲ್ಲ, ನಿಜವಾಗ್ಲೂ ಕೂಡ ಥಿಯೇಟರ್ ರೀತಿಯಲ್ಲಿ ಥಿಯೇಟರ್ ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ? ಯಾಕಂದ್ರೆ ಅಭಿಮಾನಿಗಳು ಸಾಕಷ್ಟು ಜನ ಬರೋದ್ರಿಂದಾಗಿ ಸೊ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಆ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀರಾ ಅಂತ?
ಈಗ ಆಗಲೇ ಅಗ್ರಹಾರ ಸ್ಟೇಷನ್ಗೆ ಲೆಟ್ರ್ ಕೊಟ್ಟಿದ್ದೀವಿ, ಬಂದೋಬಸ್ತ್ ಮೇನ್ ಬೇಕು ಅಂತ. ಅವರು ಒಪ್ಕೊಂಡಿದ್ದಾರೆ. ಪೊಲೀಸ್ ಬಂದೋಬಸ್ತೆಲ್ಲ ಮಾಡಿದ್ದೀವಿ. ಅಭಿಮಾನಿಗಳಿಗೆ ಹೇಳಿದ್ದೀವಿ, ಒಳಗಡೆ ಎಲ್ಲ ಪಟಾಕಿ ಹೊಡೆಯೋಕೆ ಹೋಗ್ಬಿಟ್ಟು ಭಾಳ ತೊಂದರೆ ಆಗ್ತದೆ, ಫೈರಿಂಗ್ ಎಲ್ಲ ಇದೆ ಅಂತೇಳಿ ಪ್ರಿಕಾಷನ್ಸ್ ಎಲ್ಲ ತೊಗೊಂಡಿದ್ದೀವಿ. ಆಮೇಲೆ ಫುಲ್ಲು ಎಲ್ಲ ಫ್ಲೆಕ್ಸ್ ಎಲ್ಲ ಮುಚ್ಚೋಗ್ಬಿಟ್ಟಿದೆ ಥಿಯೇಟ್ರೇ. ನೋಡ್ತಾ ಇದ್ರಲ್ಲ ನೀವು ಆಚೆ ಕಡೆ, ಆ ಸಂಭ್ರಮ ಹೇಳೋಕ್ಕಾಗಲ್ಲ. ನೀವು ಶುಕ್ರವಾರ ಬಂದ್ರೆ ನೀವು ಕಾಲಿಡೋಕೆ ಜಾಗ ಇರಲ್ಲ. ಗುರುವಾರ ಗುರುವಾರ ಬೆಳಗ್ಗೆ ಆರು ಗಂಟೆ ನೀವು ಕಾಲಿಡೋಕೆ ಜಾಗ ಇರಲ್ಲ, ಆ ಥರ ಇರ್ತದೆ ಬೆಳಿಗ್ಗೆ ಆರೂವರೆಗೇನೆ. ಹಬ್ಬದ ವಾತಾವರಣ ಅಂತಲೂ ಖಂಡಿತ ಇದೆ.
ಸೊ ಬಹಳ ದಿನಗಳ ಆದ ನಂತರ ಒಂದಿಷ್ಟು ಡೆವಿಲ್ ಸಿನಿಮಾ ಬರ್ತಾ ಇದೆ. ಪ್ರಸನ್ನ ಥಿಯೇಟರ್ ನಲ್ಲಿ ಒಂದು ಜೋಶ್ ಹೇಗಿದೆ ಸರ್? ಅಂತಂದ್ರೆ ಓನರ್ ಅವ್ರದ್ದಾಗಿರ್ಬೋದು, ಸಿಬ್ಬಂದಿಗಳದಾಗಿರ್ಬೋದು, ಎಲ್ಲರದ್ದು ಯಾವ ರೀತಿಯಾದಂತ ಜೋಶ್ ಇದೆ ಅಂತ?
ಇದು ಹೊಸ ಮದುವೆ ಆದ ಯಾವ ರೀತಿ ಇರ್ತದೆ ಕಲ್ಯಾಣ ಮಂಟಪದಲ್ಲಿ, ಅದೇ ವಾತಾವರಣ ನಮ್ಮ ಪ್ರಸನ್ನ ಚಿತ್ರಮಂದಿರದಲ್ಲಿ ಇದೆ.
ಸೊ ಅಭಿಮಾನಿಗಳು ಬಹಳ ಸಂಭ್ರಮದಿಂದ ಬರ್ತಾ ಇದ್ದಾರೆ, ಸಡಗರದಿಂದ ಬರ್ತಾ ಇದ್ದಾರೆ.
ಖಂಡಿತ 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 ಖಂಡಿತ.
ಸೊ ಈ ಒಂದು ಡೆವಿಲ್ ಸಿನಿಮಾ ಬಗ್ಗೆ ಸೊ ಬಹಳಷ್ಟು ಜನರಿಗೆ ಒಂದಿಷ್ಟು ನಿರೀಕ್ಷೆ ಇದೆ. ಸೊ ಬಹಳಷ್ಟು ನಿರೀಕ್ಷೆ ಇರುವಂತದ್ದು, ಅಭಿಮಾನಿಗಳು ಆ ನಿರೀಕ್ಷೆ ಇರುವಂತದ್ದು. ಸೊ ಅಭಿಮಾನಿಗಳಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಅಂತ?
ಬನ್ನಿ, ಚಿತ್ರ ನೋಡಿ, ಗಲಾಟೆ ಮಾಡೋಕೆ ಹೋಗ್ಬೇಡಿ ಒಳಗಡೆ, ಆದಷ್ಟು ಶಾಂತ ರೀತಿಯಿಂದ ವರ್ತಿಸಿ. ಮಾಮೂಲಿ ನೀವು ಕೂಗಾಡ್ತೀರಾ, ಗೊತ್ತೀರಾ ಗೊತ್ತಿರುತ್ತೆ, ಜಾಸ್ತಿ ಗಲಾಟೆ ಪಲಾಟೆ ಮಾಡೋಕೆ ಹೋಗ್ಬೇಡಿ ಅಷ್ಟೇ. ಶಾಂತ ರೀತಿಯಿಂದ ವರ್ತಿಸಿ ನೋಡಿ, ಎಂಜಾಯ್ ಮಾಡಿ, ಸಿನಿಮಾ ನೋಡಿ ಎಂಜಾಯ್ ಮಾಡಿ.
ಸರ್, ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಬ್ಯಾನರ್ಗಳಿರುತ್ತೆ ಒಳಗಡೆ. ಸೊ ಯಾಕಂದ್ರೆ ಇಕ್ವಿಪ್ಮೆಂಟ್ಸ್ ಅಂತ ಅಂದಾಗ ಸಹಜವಾಗಿ ಹ್ಮ್
ಖಂಡಿತ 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 ಪ್ರಾಣ ಹಾನಿ ಆಗ್ಬಿಟ್ರೆ ಭಾಳ ಕಷ್ಟ ಅಲ್ವಾ? ಏನಾದ್ರು ಬೆಂಕಿ ಹಚ್ಚೋದು, ಪಟಾಕಿ ಹಚ್ಚೋದು, ಆ ಥರ ಎಲ್ಲ ಮಾಡಿಬಿಟ್ರೆ ಸಾವಿರಾರು ಜನ ಪ್ರಾಣ ಎಲ್ಲಿ ತಂದು ಕೊಡೋಕ್ಕಾಗುತ್ತೆ ನಾವು? ಬೇರೆ ಹೋದ್ರೆ ಏನಾರ ಹೋದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೋದು, ಪ್ಲೈ ಕ್ಲೈಮ್ ಮಾಡ್ಕೋಬೋದು. ಪ್ರಾಣ ಹಾನಿ ಆದರೆ ಯಾರಿಗೆ ಕೊಡೋಣ ನಾವು ಅಲ್ವರಾ? ಆದಷ್ಟು ಶಾಂತ ಉದ್ದೇಶ. ಆಚೆ ಪಟಾಕಿ ಹೊಡೆಯೋದು ಏನಿದ್ರೆ ರೋಡಿಂದ ಆಚೆ ಕಡೆ ಇದು ಮಾಡ್ಕೊತಾರೆ ಅಷ್ಟೇ ಅಲ್ವರಾ? ಒಳಗಡೆ ಎಲ್ಲ ಇದು ಮಾಡೋದು ಯಾವುದೋ ನಾವೆಲ್ಲದನ್ನೂ ಚೆಕ್ ಮಾಡಿಬಿಡೋಕ್ಕಾಗಲ್ಲ. ಸಾವಿರ ನೂರು ಜನ ಬರ್ತಾರೆ, ಕೆಪಾಸಿಟಿ ಹೆವಿ ಕೆಪಾಸಿಟಿ ನಮ್ಮಲ್ಲಿ. ಒಬ್ಬರೊಬ್ಬರನ್ನು ಜೋಬ್ ಚೆಕ್ ಮಾಡಿ ನಾವು ಬಿಡೋಕ್ಕಾಗಲ್ಲ. ಆದ್ದರಿಂದ ಒಳಗಡೆ ಪಟಾಕಿ ಹಚ್ಚೋದು ಹೇಳ್ಬಿಟ್ಟು ದೀಪ ಹಚ್ಚೋದು ಅವೆಲ್ಲ ಮಾಡೋಕೆ ಹೋಗಬೇಡಿ. ಶಾಂತ ನೋಡಿ, ನೀವು ಕೂತ್ಕೊಂಡು ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಲ್ವರಾ? ಡ್ಯಾನ್ಸ್ ಮಾಡ್ತೀರಾ ಮಾಡಿ, ಸಂತೋಷ. ಆದರೆ ಒಳಗಡೆ ದಯವಿಟ್ಟು ಪಟಾಕಿ ಅವೆಲ್ಲ ಹಚ್ಚಕ್ಕೆ ಹೋಗಬೇಡಿ.
ಸೊ ಈಗ ಆ ಪ್ರಸನ್ನ ಥಿಯೇಟರ್ ನಲ್ಲಿ ಎಷ್ಟು ಸೀಟ್ಗಳಿದಾವೆ ಸರ್? ಎಷ್ಟು ಥಿಯೇಟರ್ಗಳು ಒಂದ್ ಕಡೆ, ಎಷ್ಟು ಶೋಗಳು ಫುಲ್ ಆಗಿದೆ ಅಂತ ಈಗ?
ಈಗ ನಮ್ಮಲ್ಲಿ ಸಾವಿರದ ನೂರು ಕೆಪಾಸಿಟಿ ಇದೆ. ಎಲ್ಲ ಶೋನು ಆಲ್ಮೋಸ್ಟ್ ಫುಲ್ ಆಗಿದೆ.
ಎಲ್ಲವೂ
ಎಲ್ಲ ಎಲ್ಲ ಶೋಸ್ ಆರು ಶೋಸು ಫುಲ್ ಆಗಿದೆ. ಗುರುವಾರದ ಆರು ಶೋಸು ಹೌಸ್ಫುಲ್ ಆಗಿದೆ.
ನೋಡಿ, ಇದು ಅಭಿಮಾನ, ಒಂದು ರೀತಿಯಾದಂತ ಪ್ರೀತಿ. ಯಾಕಂದ್ರೆ ದರ್ಶನ್ ಅವರ ಸಿನಿಮಾ ಬರುತ್ತೆ ಅಂತಂದ್ರೆ ಸಾಕು ಸರ್, ಇಷ್ಟೊಂದು ಅಭಿಮಾನ ತೋರಿಸ್ತಾರೆ, ಅಭಿಮಾನಿಗಳು ಒಂದ್ ಕಡೆ ಬರ್ತಾರೆ. ಸೊ ಎಲ್ಲಾ ಸಿಬ್ಬಂದಿಗಳಿಗಾಗಿರ್ಬೋದು, ಥಿಯೇಟರ್ ನಲ್ಲಿ ಆಗಿರ್ಬೋದು, ಒಂದು ರೀತಿಯಾದಂತಹ ಹಬ್ಬದ ವಾತಾವರಣ. ಸೊ ಒಂದಿಷ್ಟು ಸಿನಿಮಾಗಳು ಬರ್ಬೇಕಾಗಿರುವಂತದ್ದು, ಸ್ಟಾರ್ ನಟರ ಸಿನಿಮಾ ಬರ್ಬೇಕಾಗಿತ್ತು. ದರ್ಶನ್ ಅವರ ಸಿನಿಮಾ ಅಂತಂದಾಗ ಯಾಕೆ ಸರ್ ಥಿಯೇಟರ್ ಈ ರೀತಿಯಾಗಿ ಫುಲ್ ಆಗುತ್ತೆ ಅಂತ ನಿಮ್ ಪ್ರಕಾರ?
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ನಾಲ್ಕು ಪಿಕ್ಚರ್ಗಳು ನಮ್ಮಲ್ಲಿ ಈ ವರ್ಷ ತೆರೆ ಕಂಡಿದ್ದೇವೆ. ಒಂದು ನರಸಿಂಹ, ಸು ಫ್ರಮ್ ಸೋ, ಕಾಂತಾರ, ಇವಾಗ ಇದು Devil Devil ಇದು ಉತ್ತಮ ಪ್ರದರ್ಶನಗೊಂಡಿದ್ವು ನಮ್ಮಲ್ಲಿ. ಎಲ್ಲ ಒಂದು ಐದೈದು ವಾರ ಹೋಗಿದ್ದಾವೆ ಇಲ್ಲಿ ನಮ್ಮಲ್ಲಿ. ಕಾಂತಾರ, ಸು ಫ್ರಮ್ ಸೋ, ನರಸಿಂಹ ಪಿಕ್ಚರು ಚೆನ್ನಾಗಿ ಹೋಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ನಮಗೇನು ಮೋಸ ಇಲ್ಲ ಈ ವರ್ಷ. ಈಗ ಡೆವಿಲ್ ಅಪ್ಪಳಿಸ್ತಾ ಇದ್ದಾರೆ, ತೆರಿಗೆ ಅಪ್ಪಳಿಸ್ತಾ ಇದ್ದಾರೆ. ಇವರು ಒಂದು ಎರಡು ತಿಂಗಳು ಹಂಡ್ರೆಡ್ ಡೇಸ್ ಅಂತೂ ಗ್ಯಾರಂಟಿ ನಮ್ಮಲ್ಲಿ. ಖಂಡಿತ ಖಂಡಿತ. ಈ ಜೋಶು ನೋಡಿದ್ರೆ ಆ ಥರ ಕಾಣ್ತಾ ಇದೆ ಅಲೆ.
ಸೊ ಅಭಿಮಾನಿಗಳ ಒಂದು ಅಲೆ ಇದೆಯಲ್ಲ, ಆ ಸಂಭ್ರಮ ಇದೆಯಲ್ಲ, ನಿಜವಾಗ್ಲೂ ನೋಡ್ತಾ ಹೋದ್ರೆ ಹಂಡ್ರೆಡ್ ಡೇಸ್ ಪಕ್ಕ ಅನ್ಸುತ್ತೆ ಸರ್. ಯಾಕಂದ್ರೆ ಅವರು ಮಾಡೇ ಮಾಡ್ತಾರೆ ಸರ್ ಅಭಿಮಾನಿಗಳು.
ಖಂಡಿತ ಖಂಡಿತ. ಆ ಅಭಿಮಾನಕ್ಕೆ ನಾವು ಬೆಲೆ ಕೊಡೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕೂ ಆಗಲ್ಲ ಅಲ್ಲರಾ?
Yes sir,
ನೀವೇ ನೋಡಿದ್ದೀರ ಯಾವ ರೀತಿ ಒಂದು ಇದೆ ಅಲೆಗಳು ಅಂತ.
ಹೌದು.
ಪಾಪ ಕೋ ಎಲ್ಲ ಒಂದೊಂದು ಬ್ಯಾನರ್ಗೆ ಸಾವಿರ ರೂಪಾಯಿ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ರೂಪಾಯಿ ಆಗ್ತದೆ. ಅವ್ರ ಕೈಯಿಂದ ಹಾಕ್ಬಿಟ್ಟು ಬಂದು ಕಟ್ತಾ ಇದ್ದಾರೆ. ಯಾರನ್ನ ಅವ್ರು ಕೇಳ್ತಾ ಇಲ್ಲ ಇಲ್ಲಿ ಅಲ್ವರಾ?
Yes sir,
ಅದು ನಾವು ಒಂದು ರೂಪಾಯಿ ಖರ್ಚು ಮಾಡೋಕ್ಕೂ ನಾವು ಹಿಂದೆ ಮುಂದೆ ನೋಡ್ತೀವಿ. ಇವತ್ತು ಅವರು ಎಲ್ಲ ಹಾಕ್ಸ್ಕೊಂಡು ಫೋಟೋ ಹಾಕ್ಸ್ಕೊಂಡು ಇದು ಮಾಡ್ಕೊಂಡು ಕಟ್ತಾ ಇದ್ದಾರೆ. ಒಳ್ಳೆ ಒಂದು ಮಧುವಣ ಗೀತೆಯಿಂದ ಅಲಂಕರಿಸ್ತಾ ಇದ್ದಾರೆ ಅವರೇ ಥಿಯೇಟ್ರನ್ನ.
yes sir. ಯಾಕಂದ್ರೆ ಇಡೀ ಪ್ರಸನ್ನ ಥಿಯೇಟರ್ ಸಂಪೂರ್ಣವಾಗಿ ಬ್ಯಾನರ್ಗಳಿಂದ ಕೊಂಗಳಿಸ್ತಾ ಇದೆ. ಏನಾದ್ರೂ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸರ್, ನಿಮ್ಮ ಪ್ರಕಾರ ಅಥವಾ ಆಗಿರ್ಬೋದು, ಅಭಿಮಾನಿಗಳ ಒಂದು ಆಸೆ ಆಗಿರ್ಬೋದು, ಏನಾದ್ರೂ ಆ ದರ್ಶನ್ ಅವರು ಹೊರಗಡೆ ಇದ್ದಿದ್ರೆ ಸೊ ಥಿಯೇಟರ್ಗೆ ಏನಾದ್ರೂ ಬಂದಿದ್ರೆ ಹಿಂಗಿರ್ತಿತ್ತು ಅಂತ ನಿಮ್ ಪ್ರಕಾರ?
ನಾವು ಮೋಸ್ಟ್ಲಿ ಒಂದು ರಿಸರ್ವ್ ವ್ಯಾನೇ ಹಾಕೋಬೇಕಾಗಿತ್ತು ಇಲ್ಲಿ, ಅದಂತೂ ನಿಜ.
ಅದ್ರ ಮೇಲೆ ಏನು ಹೇಳೋಕ್ಕಾಗಲ್ಲ ನಾನು.
ಸೊ ಪೊಲೀಸರ ವ್ಯವಸ್ಥೆ ಅವತ್ತು ಬಹಳಷ್ಟು ಬಹಳ ಮುಖ್ಯ ಆಗುತ್ತೆ.
ಅವ್ರ ಖಂಡಿತ ಮಾಡಿದ್ದೀನಿ ಮಾಡಿ.
ಸೊ ಕಾನೂನು ವ್ಯವಸ್ಥೆ, ಯಾಕಂದ್ರೆ ಅಭಿಮಾನಿಗಳಿಗೆ ಒಂದು ರೀತಿಯಾದಂತ ಮನವಿ ಅಂತಂದ್ರೆ ಯಾವ ರೀತಿಯಾಗಿ ಮನವಿ ಮಾಡ್ತೀರಾ, ಯಾವ ರೀತಿಯಾಗಿ ಸೊ ಸಿನಿಮಾವನ್ನ ನೋಡಬೇಕು, ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥದ್ದು ನಿಮ್ಮ ಪ್ರಕಾರ ಮನವಿ ಯಾವ?
ನಾವು ಹೇಳೋದು ಶಾಂತ ರೀತಿಯಿಂದ ವರ್ತಿಸಿ, ಪಿಕ್ಚರ್ ನೋಡಿ ಆನಂದಿಸಿ. ಬೇರೆ ಏನೇನು ಹೇಳಲ್ಲ ಅವ್ರಿಗೆ. ಅವ್ರು ಏನು ಹೇಳೋ ರೀತಿಲೂ ಇಲ್ಲ ನಾವೀಗ, ಅಲ್ಲರ ಕಾಲ ಆಗಿದೆ.
Thank you sir, ತುಂಬಾ ಖುಷಿ ಆಯಿತು ಮಾತಾಡಿದ್ದಕ್ಕೆ, ಒಳ್ಳೇದಾಗ್ಲಿ ಸರ್. ಆ ಥಿಯೇಟರ್ ಇದೇ ರೀತಿಯಾಗಿ ಹೌಸ್ಫುಲ್ ಆಗಿರಲಿ ಯಾವಾಗಲೂ ಕೂಡ. Yes sir, yes sir, yes sir, yes sir, yes. ನೋಡಿದ್ರಲ್ಲ, ಯಾಕಂದ್ರೆ ಅಭಿಮಾನಿಗಳು ಕೂಡ ಒಂದ್ ಕಡೆ ಸಂದೇಶ ಏನಪ್ಪಾ ಅಂತಂದ್ರೆ ಥಿಯೇಟರ್ಗಳು ಅಂತಂದಾಗ ಸಹಜವಾಗಿ ಅವರ ಜವಾಬ್ದಾರಿಯನ್ನ ಅವರವ್ರ ಕೆಲಸಗಳು ಮಾಡ್ತಿರ್ತಾರೆ. ಸೊ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು. ಸೊ ಅಭಿಮಾನವನ್ನ ತೋರಿಸೋದಾಗಿದ್ರೆ ಸಹಜವಾಗಿ ನಾವೆಲ್ಲರೂ ಕೂಡ ದರ್ಶನ್ ಅವರ ಸಿನಿಮಾವನ್ನ ಬೆಳೆಸಬೇಕಾಗಿರುವಂಥದ್ದು. ಸೊ ದರ್ಶನ್ ಅವರಿಗೆ ನೋಡಪ್ಪ ಡೆವಿಲ್ ಸಿನಿಮಾ ಬಂತು, ಈ ರೀತಿಯಾಗಿ ಆಯ್ತು, ಆ ರೀತಿಯಾಗಿ ಅನಾಹುತಗಳು ಆಯ್ತು ಅನ್ನುವಂಥದ್ದು ಮಾತುಗಳನ್ನ ಬರಬಾರ್ದು ಅನ್ನುವಂಥದ್ದು ಥಿಯೇಟರ್ ಮಾಲೀಕರಾಗಿರುವಂಥದ್ದು ಪ್ರತಿಯೊಬ್ಬರು ಕೂಡ ಒಂದಿಷ್ಟು ಮಾತುಗಳು. ಎಸ್, ಕ್ಯಾಮರಾ ಪರ್ಸನ್ ರಿಯಾ ಜೊತೆ ನಾನು ಸಿರಾಜ್ ವಾಲಿಖರ್, ರೆಬಲ್ ಟಿವಿ, ಬೆಂಗಳೂರು.